ಬಡವರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ಗಳನ್ನು ನಿರ್ಮಾಣ ಮಾಡಿತ್ತು. ಅದರಂತೆ Shivamogga ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮೊದಲನೇ ಹಂತವಾಗಿ 4 ಇಂದಿರಾ ಕ್ಯಾಂಟೀನ್ಗಳು, ಜೊತೆಗೆ ಎರಡನೇ ಹಂತದಲ್ಲಿ 2 ಇಂದಿರಾ ಕ್ಯಾಂಟೀನ್ಗಳನ್ನು ಈಗಾಗಲೇ ನಿರ್ಮಾಣ ಮಾಡಿರುವಂಥದ್ದು. ಅದರಲ್ಲಿ 4 ಇಂದಿರಾ ಕ್ಯಾಂಟೀನ್ಗಳು ಇವಾಗಲೇ ರನ್ನಿಂಗ್ ಇದೆ. ಇನ್ನು 2 ಇಂದಿರಾ ಕ್ಯಾಂಟೀನ್ಗಳು ನಿರ್ಮಾಣವಾಗಿ ಏನು ಸುಮಾರು 8-9 ತಿಂಗಳುಗಳು ಕಳೆದರೂ ಸಹ ಉದ್ಘಾಟನೆ ಆಗದೆ ಪಾಳು ಬೀಳ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನಿರುವಂಥ ಸ್ಥಳ ಏನಿದೆ, Shivamogga ನಗರದ ವಿಜಯನಗರದಲ್ಲಿರುವಂಥ ಈ ಇಂದಿರಾ ಕ್ಯಾಂಟೀನು ನಿರ್ಮಾಣ ಆಗಿ ಸುಮಾರು 8ರಿಂದ 9 ತಿಂಗಳುಗಳು ಕಳೆದಿರುವಂಥದ್ದು. ಆದರೂ ಸಹ ಇಲ್ಲಿಯವರೆಗೆ ಇದನ್ನು ಉದ್ಘಾಟನೆಯನ್ನು ಮಾಡಿಲ್ಲ. ಕೇವಲ ಇಲ್ಲಲ್ದೇನೆ ಏನು Shivamogga ನಗರದ ವಿದ್ಯಾನಗರದಲ್ಲೂ ಸಹ ಇದೇ ರೀತಿಯಲ್ಲಿ ಮತ್ತೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡಲಾಗಿತ್ತು. ಅಂದರೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನು ನಿರ್ಮಾಣ ಮಾಡಿತ್ತು. ಆದರೆ ಇಲ್ಲಿಯವರೆಗೆ ಇಂದಿರಾ ಕ್ಯಾಂಟೀನ್ಗಳನ್ನು ಏನು ಉದ್ಘಾಟನೆ ಮಾಡದೆ ಇನ್ನೂ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು, ವಿದ್ಯಾನಗರದ ಇಂದಿರಾ ಕ್ಯಾಂಟೀನ್ ಈಗಾಗಲೇ ಕುಡುಕರ ಅಡ್ಡೆ ಆಗಿರುವಂಥದ್ದು. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಪಾಳು ಬೀಳ್ತಿದ್ದಾವೆ ಇಂದಿರಾ ಕ್ಯಾಂಟೀನ್ಗಳು, ಆ ಇಂದಿರಾ ಕ್ಯಾಂಟೀನ್ಗಳನ್ನು ಕೂಡಲೇ ಉದ್ಘಾಟನೆಯನ್ನು ಮಾಡಿ ಆ ಜನರಿಗೆ, ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿಕೊಡಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಗಸ್, Republic Kannada, Shivamogga. ಬಡವರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ಗಳನ್ನು ನಿರ್ಮಾಣ ಮಾಡಿತ್ತು. ಅದರಂತೆ Shivamogga ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮೊದಲನೇ ಹಂತವಾಗಿ 4 ಇಂದಿರಾ ಕ್ಯಾಂಟೀನ್ಗಳು, ಜೊತೆಗೆ ಎರಡನೇ ಹಂತದಲ್ಲಿ 2 ಇಂದಿರಾ ಕ್ಯಾಂಟೀನ್ಗಳನ್ನು ಈಗಾಗಲೇ ನಿರ್ಮಾಣ ಮಾಡಿರುವಂಥದ್ದು. ಅದರಲ್ಲಿ 4 ಇಂದಿರಾ ಕ್ಯಾಂಟೀನ್ಗಳು ಇವಾಗಲೇ ರನ್ನಿಂಗ್ ಇದೆ. ಇನ್ನು 2 ಇಂದಿರಾ ಕ್ಯಾಂಟೀನ್ಗಳು ನಿರ್ಮಾಣವಾಗಿ ಏನು ಸುಮಾರು 8-9 ತಿಂಗಳುಗಳು ಕಳೆದರೂ ಸಹ ಉದ್ಘಾಟನೆ ಆಗದೆ ಪಾಳು ಬೀಳ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನಿರುವಂಥ ಸ್ಥಳ ಏನಿದೆ, Shivamogga ನಗರದ ವಿಜಯನಗರದಲ್ಲಿರುವಂಥ ಈ ಇಂದಿರಾ ಕ್ಯಾಂಟೀನು ನಿರ್ಮಾಣ ಆಗಿ ಸುಮಾರು 8ರಿಂದ 9 ತಿಂಗಳುಗಳು ಕಳೆದಿರುವಂಥದ್ದು. ಆದರೂ ಸಹ ಇಲ್ಲಿಯವರೆಗೆ ಇದನ್ನು ಉದ್ಘಾಟನೆಯನ್ನು ಮಾಡಿಲ್ಲ. ಕೇವಲ ಇಲ್ಲಲ್ದೇನೆ ಏನು Shivamogga ನಗರದ ವಿದ್ಯಾನಗರದಲ್ಲೂ ಸಹ ಇದೇ ರೀತಿಯಲ್ಲಿ ಮತ್ತೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡಲಾಗಿತ್ತು. ಅಂದರೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನು ನಿರ್ಮಾಣ ಮಾಡಿತ್ತು. ಆದರೆ ಇಲ್ಲಿಯವರೆಗೆ ಇಂದಿರಾ ಕ್ಯಾಂಟೀನ್ಗಳನ್ನು ಏನು ಉದ್ಘಾಟನೆ ಮಾಡದೆ ಇನ್ನೂ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು, ವಿದ್ಯಾನಗರದ ಇಂದಿರಾ ಕ್ಯಾಂಟೀನ್ ಈಗಾಗಲೇ ಕುಡುಕರ ಅಡ್ಡೆ ಆಗಿರುವಂಥದ್ದು. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಪಾಳು ಬೀಳ್ತಿದ್ದಾವೆ ಇಂದಿರಾ ಕ್ಯಾಂಟೀನ್ಗಳು, ಆ ಇಂದಿರಾ ಕ್ಯಾಂಟೀನ್ಗಳನ್ನು ಕೂಡಲೇ ಉದ್ಘಾಟನೆಯನ್ನು ಮಾಡಿ ಆ ಜನರಿಗೆ, ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿಕೊಡಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಗಸ್, Republic Kannada, Shivamogga. ಬಡವರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಅದರಂತೆ Shivamogga ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮೊದಲನೇ ಹಂತವಾಗಿ 4 ಇಂದಿರಾ ಕ್ಯಾಂಟೀನ್ಗಳು, ಜೊತೆಗೆ ಎರಡನೇ ಹಂತದಲ್ಲಿ 2 ಇಂದಿರಾ ಕ್ಯಾಂಟೀನ್ಗಳನ್ನ ಈಗಾಗಲೇ ನಿರ್ಮಾಣ ಮಾಡಿರುವಂಥದ್ದು. ಅದರಲ್ಲಿ 4 ಇಂದಿರಾ ಕ್ಯಾಂಟೀನ್ಗಳು ಇವಾಗಲೇ ರನ್ನಿಂಗ್ ಇದೆ. ಇನ್ನು 2 ಇಂದಿರಾ ಕ್ಯಾಂಟೀನ್ಗಳು ನಿರ್ಮಾಣವಾಗಿ ಏನು ಸುಮಾರು 8-9 ತಿಂಗಳುಗಳು ಕಳೆದ್ರೂ ಸಹ ಉದ್ಘಾಟನೆ ಆಗದೆ ಪಾಳು ಬೀಳ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನಿರುವಂಥ ಸ್ಥಳ ಏನಿದೆ, Shivamogga ನಗರದ ವಿಜಯನಗರದಲ್ಲಿರುವಂಥ ಈ ಇಂದಿರಾ ಕ್ಯಾಂಟೀನು ನಿರ್ಮಾಣ ಆಗಿ ಸುಮಾರು 8ರಿಂದ 9 ತಿಂಗಳುಗಳು ಕಳೆದಿರುವಂಥದ್ದು. ಆದರೂ ಸಹ ಇಲ್ಲಿಯವರೆಗೆ ಇದನ್ನು ಉದ್ಘಾಟನೆಯನ್ನ ಮಾಡಿಲ್ಲ. ಕೇವಲ ಇಲ್ಲಲ್ದೇನೆ ಏನು Shivamogga ನಗರದ ವಿದ್ಯಾನಗರದಲ್ಲೂ ಸಹ ಇದೇ ರೀತಿಯಲ್ಲಿ ಮತ್ತೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡಲಾಗಿತ್ತು. ಅಂದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಆದರೆ ಇಲ್ಲಿಯವರೆಗೆ ಇಂದಿರಾ ಕ್ಯಾಂಟೀನ್ಗಳನ್ನ ಏನು ಉದ್ಘಾಟನೆ ಮಾಡದೆ ಇನ್ನೂ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು, ವಿದ್ಯಾನಗರದ ಇಂದಿರಾ ಕ್ಯಾಂಟೀನ್ ಈಗಾಗಲೇ ಕುಡುಕರ ಅಡ್ಡೆ ಆಗಿರುವಂಥದ್ದು. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಪಾಳು ಬೀಳ್ತಿದ್ದಾವೆ ಇಂದಿರಾ ಕ್ಯಾಂಟೀನ್ಗಳು, ಆ ಇಂದಿರಾ ಕ್ಯಾಂಟೀನ್ಗಳನ್ನ ಕೂಡಲೇ ಉದ್ಘಾಟನೆಯನ್ನ ಮಾಡಿ ಆ ಜನರಿಗೆ, ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿಕೊಡಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಗಸ್, Republic Kannada, Shivamogga. ಬಡವರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಅದರಂತೆ Shivamogga ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮೊದಲನೇ ಹಂತವಾಗಿ 4 ಇಂದಿರಾ ಕ್ಯಾಂಟೀನ್ಗಳು, ಜೊತೆಗೆ ಎರಡನೇ ಹಂತದಲ್ಲಿ 2 ಇಂದಿರಾ ಕ್ಯಾಂಟೀನ್ಗಳನ್ನ ಈಗಾಗಲೇ ನಿರ್ಮಾಣ ಮಾಡಿರುವಂಥದ್ದು. ಅದರಲ್ಲಿ 4 ಇಂದಿರಾ ಕ್ಯಾಂಟೀನ್ಗಳು ಇವಾಗಲೇ ರನ್ನಿಂಗ್ ಇದೆ. ಇನ್ನು 2 ಇಂದಿರಾ ಕ್ಯಾಂಟೀನ್ಗಳು ನಿರ್ಮಾಣವಾಗಿ ಏನು ಸುಮಾರು 8-9 ತಿಂಗಳುಗಳು ಕಳೆದ್ರೂ ಸಹ ಉದ್ಘಾಟನೆ ಆಗದೆ ಪಾಳು ಬೀಳ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನಿರುವಂಥ ಸ್ಥಳ ಏನಿದೆ, Shivamogga ನಗರದ ವಿಜಯನಗರದಲ್ಲಿರುವಂಥ ಈ ಇಂದಿರಾ ಕ್ಯಾಂಟೀನು ನಿರ್ಮಾಣ ಆಗಿ ಸುಮಾರು 8ರಿಂದ 9 ತಿಂಗಳುಗಳು ಕಳೆದಿರುವಂಥದ್ದು. ಆದರೂ ಸಹ ಇಲ್ಲಿಯವರೆಗೆ ಇದನ್ನು ಉದ್ಘಾಟನೆಯನ್ನ ಮಾಡಿಲ್ಲ. ಕೇವಲ ಇಲ್ಲಲ್ದೇನೆ ಏನು Shivamogga ನಗರದ ವಿದ್ಯಾನಗರದಲ್ಲೂ ಸಹ ಇದೇ ರೀತಿಯಲ್ಲಿ ಮತ್ತೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡಲಾಗಿತ್ತು. ಅಂದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಆದರೆ ಇಲ್ಲಿಯವರೆಗೆ ಇಂದಿರಾ ಕ್ಯಾಂಟೀನ್ಗಳನ್ನ ಏನು ಉದ್ಘಾಟನೆ ಮಾಡದೆ ಇನ್ನೂ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು, ವಿದ್ಯಾನಗರದ ಇಂದಿರಾ ಕ್ಯಾಂಟೀನ್ ಈಗಾಗಲೇ ಕುಡುಕರ ಅಡ್ಡೆ ಆಗಿರುವಂಥದ್ದು. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಪಾಳು ಬೀಳ್ತಿದ್ದಾವೆ ಇಂದಿರಾ ಕ್ಯಾಂಟೀನ್ಗಳು, ಆ ಇಂದಿರಾ ಕ್ಯಾಂಟೀನ್ಗಳನ್ನ ಕೂಡಲೇ ಉದ್ಘಾಟನೆಯನ್ನ ಮಾಡಿ ಆ ಜನರಿಗೆ, ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿಕೊಡಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಗಸ್, Republic Kannada, Shivamogga. ಬಡವರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಅದರಂತೆ Shivamogga ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮೊದಲನೇ ಹಂತವಾಗಿ 4 ಇಂದಿರಾ ಕ್ಯಾಂಟೀನ್ಗಳು, ಜೊತೆಗೆ ಎರಡನೇ ಹಂತದಲ್ಲಿ 2 ಇಂದಿರಾ ಕ್ಯಾಂಟೀನ್ಗಳನ್ನ ಈಗಾಗಲೇ ನಿರ್ಮಾಣ ಮಾಡಿರುವಂಥದ್ದು. ಅದರಲ್ಲಿ 4 ಇಂದಿರಾ ಕ್ಯಾಂಟೀನ್ಗಳು ಇವಾಗಲೇ ರನ್ನಿಂಗ್ ಇದೆ. ಇನ್ನು 2 ಇಂದಿರಾ ಕ್ಯಾಂಟೀನ್ಗಳು ನಿರ್ಮಾಣವಾಗಿ ಏನು ಸುಮಾರು 8-9 ತಿಂಗಳುಗಳು ಕಳೆದ್ರೂ ಸಹ ಉದ್ಘಾಟನೆ ಆಗದೆ ಪಾಳು ಬೀಳ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನಿರುವಂಥ ಸ್ಥಳ ಏನಿದೆ, Shivamogga ನಗರದ ವಿಜಯನಗರದಲ್ಲಿರುವಂಥ ಈ ಇಂದಿರಾ ಕ್ಯಾಂಟೀನು ನಿರ್ಮಾಣ ಆಗಿ ಸುಮಾರು 8ರಿಂದ 9 ತಿಂಗಳುಗಳು ಕಳೆದಿರುವಂಥದ್ದು. ಆದರೂ ಸಹ ಇಲ್ಲಿಯವರೆಗೆ ಇದನ್ನು ಉದ್ಘಾಟನೆಯನ್ನ ಮಾಡಿಲ್ಲ. ಕೇವಲ ಇಲ್ಲಲ್ದೇನೆ ಏನು Shivamogga ನಗರದ ವಿದ್ಯಾನಗರದಲ್ಲೂ ಸಹ ಇದೇ ರೀತಿಯಲ್ಲಿ ಮತ್ತೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡಲಾಗಿತ್ತು. ಅಂದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಆದ್ರೆ ಇಲ್ಲಿಯವರೆಗೆ ಇಂದಿರಾ ಕ್ಯಾಂಟೀನ್ಗಳನ್ನ ಏನು ಉದ್ಘಾಟನೆ ಮಾಡದೆ ಇನ್ನೂ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು, ವಿದ್ಯಾನಗರದ ಇಂದಿರಾ ಕ್ಯಾಂಟೀನ್ ಈಗಾಗಲೇ ಕುಡುಕರ ಅಡ್ಡೆ ಆಗಿರುವಂಥದ್ದು. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಪಾಳು ಬೀಳ್ತಿದ್ದಾವೆ ಇಂದಿರಾ ಕ್ಯಾಂಟೀನ್ಗಳು, ಆ ಇಂದಿರಾ ಕ್ಯಾಂಟೀನ್ಗಳನ್ನ ಕೂಡಲೇ ಉದ್ಘಾಟನೆಯನ್ನ ಮಾಡಿ ಆ ಜನರಿಗೆ, ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿಕೊಡಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಗಸ್, Republic Kannada, Shivamogga. ಬಡವರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಅದರಂತೆ Shivamogga ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮೊದಲನೇ ಹಂತವಾಗಿ 4 ಇಂದಿರಾ ಕ್ಯಾಂಟೀನ್ಗಳು, ಜೊತೆಗೆ ಎರಡನೇ ಹಂತದಲ್ಲಿ 2 ಇಂದಿರಾ ಕ್ಯಾಂಟೀನ್ಗಳನ್ನ ಈಗಾಗಲೇ ನಿರ್ಮಾಣ ಮಾಡಿರುವಂಥದ್ದು. ಅದರಲ್ಲಿ 4 ಇಂದಿರಾ ಕ್ಯಾಂಟೀನ್ಗಳು ಇವಾಗಲೇ ರನ್ನಿಂಗ್ ಇದೆ. ಇನ್ನು 2 ಇಂದಿರಾ ಕ್ಯಾಂಟೀನ್ಗಳು ನಿರ್ಮಾಣವಾಗಿ ಏನು ಸುಮಾರು 8-9 ತಿಂಗಳುಗಳು ಕಳೆದ್ರೂ ಸಹ ಉದ್ಘಾಟನೆ ಆಗದೆ ಪಾಳು ಬೀಳ್ತಿರುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ನಾನಿರುವಂಥ ಸ್ಥಳ ಏನಿದೆ, Shivamogga ನಗರದ ವಿಜಯನಗರದಲ್ಲಿರುವಂಥ ಈ ಇಂದಿರಾ ಕ್ಯಾಂಟೀನು ನಿರ್ಮಾಣ ಆಗಿ ಸುಮಾರು 8ರಿಂದ 9 ತಿಂಗಳುಗಳು ಕಳೆದಿರುವಂಥದ್ದು. ಆದರೂ ಸಹ ಇಲ್ಲಿಯವರೆಗೆ ಇದನ್ನು ಉದ್ಘಾಟನೆಯನ್ನ ಮಾಡಿಲ್ಲ. ಕೇವಲ ಇಲ್ಲಲ್ದೇನೆ ಏನು Shivamogga ನಗರದ ವಿದ್ಯಾನಗರದಲ್ಲೂ ಸಹ ಇದೇ ರೀತಿಯಲ್ಲಿ ಮತ್ತೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡಲಾಗಿತ್ತು. ಅಂದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನ ನಿರ್ಮಾಣ ಮಾಡಿತ್ತು. ಆದ್ರೆ ಇಲ್ಲಿಯವರೆಗೆ ಇಂದಿರಾ ಕ್ಯಾಂಟೀನ್ಗಳನ್ನ ಏನು ಉದ್ಘಾಟನೆ ಮಾಡದೆ ಇನ್ನೂ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು, ವಿದ್ಯಾನಗರದ ಇಂದಿರಾ ಕ್ಯಾಂಟೀನ್ ಈಗಾಗಲೇ ಕುಡುಕರ ಅಡ್ಡೆ ಆಗಿರುವಂಥದ್ದು. ಹಾಗಾಗಿ ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಪಾಳು ಬೀಳ್ತಿದ್ದಾವೆ ಇಂದಿರಾ ಕ್ಯಾಂಟೀನ್ಗಳು, ಆ ಇಂದಿರಾ ಕ್ಯಾಂಟೀನ್ಗಳನ್ನ ಕೂಡಲೇ ಉದ್ಘಾಟನೆಯನ್ನ ಮಾಡಿ ಆ ಜನರಿಗೆ, ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿಕೊಡಲಿ ಎನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಗಸ್, Republic Kannada, Shivamogga.